ಇವತ್ತು ನಮ್ಮ ಪಾಲಿಗೆ ಎಲ್ಲವೂ ಇದೆ ನೋಡಿ, ಎಲ್ಲರ ಕೈನಲ್ಲೂ ಮೊಬೈಲ್ ಇದೆ. ಬಹಳಷ್ಟು ಜನ ಇಲ್ಲೂ ಸಹ ಮೊಬೈಲ್ನಲ್ಲಿ ಏನು ಬರ್ತಿದೆ ಅಂತ ನೋಡ್ತಿದ್ದೀರಿ. ಇದು ನಿಮ್ಮ ತಪ್ಪಲ್ಲ, ಇವತ್ತು ಎಲ್ಲರಿಗೂ ಅಂಟಿರುವ ಕಾಯಿಲೆ ಅದು. ಆದರೆ ಪರಸ್ಪರ ಮುಖಾಮುಖಿಯಾದಾಗ ಸ್ಪಂದಿಸುವ ಗುಣವನ್ನು ನಾವು ಕಳ್ಕೊಳ್ತಾ ಇದ್ದೇವೆ. ಏನು, ಹೇಗೆ, ಎತ್ತ, ನಿಮ್ಮ ಹೆಸರೇನು, ಯಾವ ಊರಿಂದ ಬಂದಿದ್ದೀರಿ, ನೀವೇನು, ಇದು ತುಂಬ ಮನುಷ್ಯ ಸಹಜ ಸ್ಪಂದನ. ಒಂದು ಮುಖಾಮುಖಿ, ಒಬ್ಬರಿಗೊಬ್ಬರು ಆಗಬೇಕಾದಂತಹ ಪರಿಚಯ, ಆ ಮುಖೇನ ಒಂದು ಗೆಳೆತನವೋ ಒಂದು ಬಾಂಧವ್ಯವೋ ಒಂದು ಮೆಸೇಜ್ ಎಲ್ಲರಿಗೂ ತಲುಪಿಸ್ತೀವಿ. ಎದುರಿಗಿರೋರ್ನೇ ಮಾತಾಡಿಸ್ತಿರಲ್ಲ. ಬಹುಶಃ ಮಾನವ ಸಂಬಂಧ ಅಥವಾ ಮನುಷ್ಯ ಸಂಬಂಧ ಅಂದಾಗ ಇವತ್ತು ತುಂಬ ನಾವು ಅದರಲ್ಲಿ ಬಡವರಾಗ್ತಾ ಇದ್ದೀವಿ, ಮಿಕ್ಕೆಲ್ಲದರಲ್ಲೂ ಶ್ರೀಮಂತರಾಗ್ತಾ ಇದ್ದೀವಿ. ಇದು ನಾನು ತುಂಬ ಸೂಕ್ಷ್ಮಗನ್ನಡಿಯಲ್ಲಿ ಗಮನಿಸಿದಾಗ ನನ್ನ ಗಮನಕ್ಕೆ ಬಂದಿರುವ ಅಂಶ. ಬಹು ತಿರು ತಿರುಗಿ ತೊಳಲುವುದು, ತಿರಿದನ್ನ ಉಣ್ಣುವುದು, ಮರೆಯುವುದು, ಮೈ ಮರೆಯುವುದು, ಮರಳಿ ಹೊರಳಾಡುವುದು, ಇರುವಿದೇನು ಒಣರಗಳೆಯೋ ಮಂಕುತಿಮ್ಮ. ತಿರುತಿರುಗಿ ತೊಳಲುವುದು, ತಿರಿದನ್ನ ಉಣ್ಣುವುದು, ಮರೆಯುವುದು, ಮೈ ಮರೆಯುವುದು, ಮರಳಿ ಹೊರಳಾಡುವುದು, ಇರುವಿದೇನು ಒಣರಗಳೆಯೋ ಮಂಕುತಿಮ್ಮ ಅಂತ ಡಿ ವಿ ಜಿಯವರು ಬಂದರು. ಇರುವು ನಮ್ಮ ಬದುಕು ಇಷ್ಟೇ. ಈ ದೃಷ್ಟಿಯೆಲ್ಲ ನೋಡಿದಾಗ ಹೊಡೆದಾಡ್ತೀವಿ, ಗುದ್ದಾಡ್ತೀವಿ, ನರಳಾಡ್ತೀವಿ, ಅದು ಬೇಕು ಅಂತೀವಿ, ಇದು ಬೇಕು ಅಂತೀವಿ, ಅದಕ್ಕೆ ಓಡಾಡ್ತೀವಿ, ಇದೇನೋ ಕಿಟ್ಲಿಲ್ಲ ಅಂತೀವಿ. ನಿತ್ಯವೂ ಬದುಕು ಒಂದು ಒಣ ರಗಳೆ ಅಂತ ಅನಿಸುತ್ತೆ. ಇಲ್ವಲ್ಲ, ನಮ್ಗೆ ಹಂಗೆ ಅನಿಸಿಲ್ವಲ್ಲ ಅಂತ ಅಂದರೆ ಅದಕ್ಕೆ ಕಾರಣ ಸ್ಪಂದನ, ಸಂಸ್ಕೃತಿ, ಸಂಸ್ಕಾರ. ನಿಸಾರ್ ಅಹಮದ್ ಸರ್ ಒಂದು ಪದ್ಯ ಬರೆದಿದ್ದಾರೆ. ಕವಿ ಇಲ್ಲದಿದ್ದರೆ ಲೋಕ ಉಡುಗಿ ಹೋಗುವುದಿಲ್ಲ, ಬಳಲಿ ಬರಡಾಗುವುದೂ ಇಲ್ಲ ಅಂತ. ಅಂದರೆ ಕವಿ ಇಲ್ಲದೇ ಇದ್ದರೂ, ಕವನ ಬರೀದೇ ಇದ್ದರು, ಯಾರು ಅದನ್ನು ಹಾಡದೇ ಇದ್ದರು, ನಾನು ನಿರೂಪಣೆ ಮಾಡದೇ ಇದ್ದರು, ಇನ್ಯಾರೋ ಬಂದು ನರ್ತನ ಮಾಡದೇ ಇದ್ದರು, ಸಿನಿಮಾ ಮಾಡದೇ ಇದ್ದರೂ ಬದುಕು ಸಾಗತ್ತೆ, ಇಲ್ಲ ಅಂತಲ್ಲ. ಆದರೆ ಕೊನೆಯಲ್ಲಿ ಅವರೊಂದು ಸಾಲು ಬರೀತಾರೆ, ಬದುಕು ಹೇಗಿರುತ್ತದೆ ಅಂದರೆ ಕೊಂಚ ಬಡವಾಗಿ ಬರಡಾಗಿ, ಬಡವಾಗಿ ಬರಡಾಗಿ ಅಂದರೆ ವಿಕೃತಿಗಳನ್ನು ನಾವು ಕಡಿಮೆ ಮಾಡಿಕೊಂಡು ಸಂಸ್ಕಾರಯುತ ಮನಸ್ಸಿನೊಟ್ಟಿಗೆ ಇನ್ನೊಬ್ಬರಿಗೆ ಆಗಿ ಬರುವ ಗುಣದೊಟ್ಟಿಗೆ ಆಗು ಗೆಳೆಯ ಆಗು ನೀ ಭರವಸೆಯ ಪ್ರವಾದಿ ಅನ್ನೋದು ಕವಿ ಕೊಟ್ಟಿರುವ ಕರೆ. ಆ ಆಗಿ ಬರುವ ಗುಣವನ್ನು ನಮ್ಮದಾಗಿಸಿಕೊಂಡು ಒಂದಷ್ಟು ಎಲ್ಲರೊಂದಿಗೆ ಸ್ಪಂದಿಸುವ ಬಾಂಧವ್ಯ ಬೆಳೆಸಿ ಬೆಸೆದುಕೊಳ್ಳುವ ಆ ಮನೋಭಾವ ಬೇಕು ಅಂದರೆ ನಮ್ಮ ಮನಸ್ಸು ಹಸನಾಗಬೇಕು.